ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ಆರೋಗ್ಯಕರವಾದಂಥ ಒಂದು ರೆಸಿಪಿಯನ್ನು ನಿಮ್ಮ ಮುಂದೆ ತೊಗೊಂಡು ಬಂದೀನಿ ರೀ. ಅದೇನಪ್ಪ ಅಂದ್ರೆ ನುಗ್ಗೆ ಸೊಪ್ಪಿನ ದಾಲ್ ತಡ್ಕ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ ತಿನ್ನೋದಕ್ಕಂತೂ. ಇದನ್ನು ನೀವು ರೊಟ್ಟಿ, ಚಪಾತಿ ಮತ್ತು ಬಿಸಿ ಬಿಸಿ ಅನ್ನ, ತುಪ್ಪ ಈ ದಾಲ್ ಹಾಕ್ಕೊಂಡ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಆರೋಗ್ಯಕ್ಕೂ ಕೂಡ ಇದು ಭಾಳನ ಒಳ್ಳೇದ್ರಿ. ಬರೀ ಹಂಗಿದ್ರೆ ಇದನ್ನು ಮಾಡೋದು ಹೆಂಗೆ ಅಂತಂದೇಳಿ ನಾನು ಇವತ್ತಿನ ದಿವಸ ನಿಮ್ಗೆ ತೋರಿಸ್ಕೊಡ್ತೀನಿ. ಇದ್ರದ್ದು ಅನೇಕ ರೆಸಿಪಿಗಳು ಬರ್ತಾವ್ರಿ. ಇದ್ರದ್ದು ಚಟ್ನಿ ಮಾಡ್ತಾರೆ, ಇದ್ರದ್ದು ಪಲ್ಯ ಮಾಡ್ತಾರೆ, ಮತ್ತು ಇದ್ರದ್ದು ಸಾಂಬಾರು ಕೂಡ ಮಾಡ್ತಾರೆ. ಇವತ್ತಿನ ದಿವಸ ನಾನು ನಿಮ್ಗೆ ಇದು ದಾಲ್ ತಡ್ಕ ಮಾಡಿ ತೋರ್ಸಕತ್ತೀನಿ. ನಾನಿಲ್ಲೇ ಒಂದಷ್ಟು ನುಗ್ಗೆ ಸೊಪ್ಪನ್ನು ಚಲೋ ತಂಗ ಎಲ್ಲನೂ ಎಲೆ ಎಲ್ಲ ಬಿಡಿಸ್ಕೊಂಡು ತೊಳೆದು ಒಣಗಿಸ್ಕೊಂಡು ಇಟ್ಕೊಂಡೇನೆ ನೋಡ್ರಿ. ಅಂದ್ರೆ ಇದು ಪಲ್ಯ ಹಿಂದಿನ ದಿವಸನ ಮಾಡ್ಕೋಬೇಕು ನೀವು ಇದನ್ನೆಲ್ಲ. ಈಗ ಒಂದು ಕುಕ್ಕರ್ ಪಾತ್ರೆ ತೊಗೊಂಡು ಒಂದು ಬೌಲ್ನಷ್ಟು ತೊಗರಿಬೇಳೆ ಹಾಕ್ಕೊಂಡಿನಿ, ಒಂದು ಎರಡು ಕಪ್ನಷ್ಟು ನೀರನ್ನು ಹಾಕ್ಕೊಂಡಿನಿ, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದನ್ನು ಒಂದು ನಾಲ್ಕರಿಂದ ಐದು ಸೀಟಿ ಹೊಡೆಸ್ಕೊಂಡು ಬರ್ರಿ. ಅಂದ್ರೆ ಇದು ಚಲೋ ತಂಗ ಮೆತ್ತಗಾಗಿ ಕುದಿಬೇಕ್ರಿ, ತರಿ ತರಿಯಾಗಿ ಕುದಿಸ್ಕೊಬೇಡ್ರಿ, ಚಲೋ ತಂಗ ಮೆತ್ತಗೆ ಕುದಿಸ್ಕೊಂಡು ಬರ್ರಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಟ್ಕೊತೀನಿ ನೋಡ್ರಿ. ಒಂದು ಚಮಚದಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಳ್ರಿ, ಮತ್ತು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕ್ಕೊಳ್ರಿ, ಅಂದ್ರೆ ಒಳ್ಳೆ ಪರಿಮಳ ಬರ್ತೈತಿ ಇದು. ಮತ್ತು ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿನಿ, ಮತ್ತು ಒಂದು ಎರಡು ಉಳ್ಳಾಗಡ್ಡಿನ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಈಗ ಇದನ್ನೆಲ್ಲ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಇದೆಲ್ಲ ಎಣ್ಣೆಯೊಳಗೆ ಫ್ರೈ ಆಗ್ಬೇಕ್ರಿ, ಅಂದ್ರನ ಪಲ್ಯ ರುಚಿ ಆಕೈತಿ. ನಮ್ಗೆ ಇದರಿಂದ ಸಾಕಷ್ಟು ಬಿ ಪಿ ಶುಗರ್ ಎಲ್ಲ ಕಂಟ್ರೋಲ್ ಬರ್ತೈತಿ, ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಎಲ್ಲ ಇದು ಕಳಿತೈತಿ ಅಂತಲೂ ಕೂಡ ಇತ್ತೀಚೆಗೆ ಡಾಕ್ಟ್ರ್ ಹೇಳಲಿಕತ್ತಾರ. ಮತ್ತು ಇದಕ್ಕೊಂದು ಟೊಮೆಟೊನ ನಾನು ಇದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೆ ನೋಡ್ರಿ. ಮತ್ತು ಇದು ವೇಟ್ ಲಾಸಿಗೆ ಕೂಡ ಭಾಳನ ಹೆಲ್ಪ್ ಆಕೈತಿ ಅಂತ ಹೇಳ್ತಾರೆ. ಮತ್ತು ಕಿಡ್ನಿ ಪ್ರಾಬ್ಲಮ್ ಇದ್ದರು ಭಾಳ ಅಂದ್ರೆ ಭಾಳ ಉಪಯುಕ್ತವಾದಂಥ ಒಂದು ನುಗ್ಗೆ ಸೊಪ್ಪು ಅಂತ ಹೇಳ್ಬೋದು. ಕಿಡ್ನಿ ಪ್ರಾಬ್ಲಮ್ ಇದ್ದರೂ ಕೂಡ ಇದನ್ನು ತಿಂದ್ರೆ ಅದು ಪ್ರಾಬ್ಲಮ್ ಕೂಡ ಸಾಲ್ವ್ ಆಕೈತಿ ಅಂತ ಹೇಳ್ತಾರೆ. ಈಗ ಇದಕ್ಕೆ ಒಂದು ಚಮಚದಷ್ಟು ನಾನಿಲ್ಲಿ ಕೆಂಪು ಖಾರನ ಹಾಕ್ಕೊಂಡಿನಿ, ಒಂದು ಕಾಲು ಚಮಚದಷ್ಟು ನಾನಿಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿನಿ, ಒಂದು ಕಾಲು ಚಮಚದಷ್ಟು ಗರಂ ಮಸಾಲ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಬರ್ರಿ. ಆಮೇಲೆ ನುಗ್ಗೆ ಸೊಪ್ಪಿಂದ ಸಾಕಷ್ಟು ರೆಸಿಪಿಗಳದಾವು. ಇದನ್ನು ಒಂಥರ ಡ್ರೈ ಚಟ್ನಿ ಮಾಡ್ತಾರೆ, ಮತ್ತು ಹಸಿ ಕೊಬ್ಬರಿ ಹಾಕಿ ಕೂಡ ಚಟ್ನಿ ಮಾಡ್ತಾರೆ. ಈಗ ನೋಡಿರಿ, ಇದೆಲ್ಲ ಬೆಂದಾದಮೇಲೆ ನಾನು ನುಗ್ಗೆ ಸೊಪ್ಪು ಬಿಡಿಸಿಟ್ಕೊಂಡಿದ್ನಲ್ರಿ, ಒಂದು ಹಿಡಿಯಷ್ಟು ನಾನು ಹಾಕ್ಕೊಂಡೆ ನೋಡಿರಿ. ಹಾಕ್ಕೊಂಡು ಇದು ಕೂಡ ಒಂದು ಐದು ನಿಮಿಷ ನೀವು ಚಲೋ ತಂಗ ಸಣ್ಣ ಉರಿ ಇಟ್ಕೊಂಡು ಎಣ್ಣೆಯೊಳಗೆ ಫುಲ್ ಫ್ರೈ ಮಾಡ್ಬೇಕು ನೋಡಿರಿ. ಚಲೋ ತಂಗ ಎಣ್ಣೆಯೊಳಗೆ ಬೇಯಿಸ್ಕೊಳ್ರಿ ಇದನ್ನು. ಎಣ್ಣೆಯೊಳಗೆ ಬೆಂದ್ರನ ಇದು ಮಸ್ತಾಗತ್ತೆ ರೀ ಪಲ್ಯ. ನೋಡಿರಿ, ಒಂದು ಐದು ನಿಮಿಷನಾದರೂ ಇದನ್ನು ಚಲೋ ತಂಗ ಬೇಯಿಸ್ಕೋಬೇಕು. ಆಮೇಲೆ ಇದು ನುಗ್ಗೆ ಸೊಪ್ಪು ಎಳೇದಿರ್ಬೇಕು ರೀ, ಬಲ್ತದ್ದು ತೊಗೊಳೋದಕ್ಕೆ ಹೋಗ್ಬೇಡ್ರಿ, ಎಳೆದಿದ್ರೂ ರುಚಿ ಆಕೈತ್ರಿ ಇದು. ಆಮೇಲೆ ಒಂದು ಸ್ವಲ್ಪ ಮುಚ್ಚಿ ಇದನ್ನು ಒಂದು ಐದು ನಿಮಿಷ ಆದರೂ ಬೇಯಿಸ್ಕೊಳ್ರಿ, ಅಂದ್ರೆ ಇದು ಚಲೋ ಆಕೈತಿ. ಹಸಿ ಹಸಿ ಇದ್ರೆ ರುಚಿ ಆಗೋದಿಲ್ಲ ರೀ ಪಲ್ಯ. ಈಗ ನೋಡಿರಿ, ಎಲ್ಲ ಹೊಂದ್ಕೊಂಡೈತಿ ಇದು. ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಏನೇನು ಮಸಾಲೆಗಳನ್ನು ಹಾಕೇನಲ್ಲ ಅದ್ರ ಜೊತೆಗೆ ಇದು ಚಲೋ ತಂಗ ಬೆಂದೈತಿ ಮತ್ತು ಫ್ರೈ ಕೂಡ ಆಗೈತಿ ಚಲೋ ತಂಗ. ಈಗ ಬ್ಯಾಳೆ ಕುದಿಸಿಟ್ಕೊಂಡಿದ್ದಲ್ರಿ, ಹಣ್ಣಾಗಿ ಕುದಿಸಿಟ್ಕೊಂಡಿನಿ ಬ್ಯಾಳೆನ. ಈಗ ಆ ಬ್ಯಾಳೆನ ಇದಕ್ಕೆ ಹಾಕ್ಕೊಂತೇನೆ ನೋಡಿರಿ. ಈಗ ಬ್ಯಾಳೆ ಇದಕ್ಕೆ ಹಾಕ್ಕೊಂಡು ಕುಕ್ಕರೊಳಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಳ್ರಿ. ನಿಮ್ಗೆ ಜಾಸ್ತಿ ಗ್ರೇವಿ ಬೇಕಪ್ಪ ಅಂತಂದೆ ಅಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ರಿ, ಇಲ್ಲ ನಮಗೆ ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ ಅಂದ್ರೆ ನೀರನ್ನು ಕಮ್ಮಿ ಹಾಕ್ಕೊಳ್ರಿ.
ನೀವು ಹೆಂಗೆ ಮಾಡಿಕೊಂಡ್ರು ನಡೀತೈತ್ರಿ ಇದು. ಈಗ ನೋಡಿರಿ, ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದೆಲ್ಲದ್ರ ಜೊತೆಗೂ ಸೇರಿ ಕುದಿಬೇಕು. ಒಂದು ಐದು ನಿಮಿಷನಾದರೂ ಕುದಿಸ್ಕೊಳ್ರಿ. ಅಂದ್ರೆ ಇದು ತಪ್ಪಲ ಇರುತ್ತಲ್ಲ, ನುಗ್ಗಿ ತಪ್ಪಲ ಮತ್ತು ಬ್ಯಾಳಿ ಎರಡು ಚಲೋ ತಂಗ ಹೊಂದ್ಕೋಬೇಕು. ಅಲ್ಲಿವರೆಗೂ ಒಂದು ಐದು ನಿಮಿಷ ಕುದಿಸ್ಕೊಳ್ರಿ ಇದನ್ನು. ಆನಂತರ ಲಾಸ್ಟಿಗೆ ಉಪ್ಪನ್ನು ಸೇರಿಸ್ಕೊಳ್ರಿ. ಯಾಕಂದ್ರೆ ಮೊದಲಿಗೆ ನೀವು ಉಪ್ಪು ಸೇರಿಸ್ಕೊಂಡ್ರಿ ಅಂದ್ರೆ ಈಗ ದಾಲ್ ಬೇರೆ ಕುದಿಸ್ಕೊಂಡಿರ್ತೀವಿ ಮತ್ತು ನುಗ್ಗೆ ಸೊಪ್ಪು ಬೇರೆ ಕುದಿಸ್ಕೊಂಡಿರ್ತೀವಿ, ನಮಗೆ ಉಪ್ಪಿನ ಅಳತೆ ಬೇಗ ಗೊತ್ತಾಗೋದಿಲ್ಲ. ಎರಡೂ ಸೇರಿಸಿದ ಮೇಲೆ ನಮ್ಗೆ ಇದ್ರದ್ದು ಅಳತೆ ಗೊತ್ತಾಗುತ್ತೆ. ಆ ನಂತರ ನೀವು ಉಪ್ಪನ್ನು ಸೇರಿಸ್ಕೊಳ್ರಿ. ನೋಡಿ, ಎಲ್ಲ ಉಪ್ಪು ಸೇರಿಸ್ಕೊಂಡು ಇದನ್ನು ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಆಮೇಲೆ ನಾನಿಲ್ಲಿ ಒಂದು ಸ್ಪೂನಷ್ಟು ನಿಂಬೆ ರಸ ಹಾಕ್ಕೊಂಡಿನಿ. ನಿಂಬೆ ರಸ ಹಾಕ್ಕೊಳೋದ್ರಿಂದ ಭಾಳ ರುಚಿ ಆಕೈತ್ರಿ ಇದು ದಾಲ್. ನೀವು ಬೇಕಂದ್ರೆ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಅಥವಾ ಬೆಲ್ಲ ಸೇರಿಸ್ಕೋಬೋದು. ನಾನು ಸೇರಿಸಿಲ್ಲ, ಬಿಟ್ಟರೂ ಚಲೋ ಆಕೈತ್ರಿ. ನೀವು ಬೇಕು ಅಂದ್ರೆ ಹಾಕ್ಕೋಬೋದು, ಹಾಕ್ಕೊಂಡ್ರು ಕೂಡ ಚಲೋ ಆಕೈತಿ. ನೋಡಿರಿ, ಎಲ್ಲನೂ ಈಗ ಸೇರಿಸ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಳ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ ಇದು ಅಂತೂ, ಅದ್ಭುತವಾದಂಥ ರುಚಿ ಮತ್ತು ಆರೋಗ್ಯಕ್ಕೂ ಕೂಡ ಭಾಳನ ಒಳ್ಳೇದ್ರಿ ಇದು. ನೋಡಿರಿ, ಈಗೆಲ್ಲ ಚಲೋ ತಂಗುದೈತಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಇಷ್ಟು ಕುದ್ರೆ ಸಾಕು. ನೋಡಿದ್ರಲ್ಲ, ನಮ್ಮದು ರುಚಿಯಾದಂಥ ಮತ್ತು ಆರೋಗ್ಯಕರವಾದಂಥ ನುಗ್ಗೆ ಸೊಪ್ಪಿನ ಒಂದು ದಾಲ್ ತಡ್ಕ ನಾನು ಇವತ್ತಿನ ದಿವಸ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಎಲ್ಲರೂ ಈ ರೆಸಿಪಿನ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಇದು ದಾಲ್ ಹಾಕ್ಕೊಂಡ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ. ಖಂಡಿತವಾಗ್ಲೂ ಎಲ್ಲರೂ ಈ ರೆಸಿಪಿನ ಇಷ್ಟಪಡ್ತಾರೆ ನೋಡಿರಿ. ನೀವು ಕೂಡ ಈ ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗೈತೆ ಅಂತೇಳಿ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you.